ಮಲ್ಲಿಕ್ ನಮ್ಮ ಪ್ರತಿನಿಧಿ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ. ಮಲ್ಲಿಕ್, RTI ಕಾರ್ಯಕರ್ತರ ಹೆಸರಲ್ಲಿ ಸುಲಿಗೆ ಮಾಡ್ತಾ ಇದ್ದಂತಹ ಗ್ಯಾಂಗ್ ಅನ್ನ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ, ರೆಡ್ ಹ್ಯಾಂಡ್ ಆಗಿ ಲಾಕ್ ಮಾಡಿದ್ದಾರೆ. ಮತ್ತೊಂದು ಕಡೆ ಇನ್ನೂ 4 ಜನ ಶಾಮೀಲಾಗಿದ್ದಾರೆ ಅನ್ನುವಂಥ ಶಂಕೆ ಕೂಡ ವ್ಯಕ್ತವಾಗ್ತಾ ಇದೆಯಲ್ಲ, ಏನು ಅಪ್ಡೇಟ್ ಸಿಗ್ತಾ ಇದೆ ಮಲ್ಲಿಕ್?
ಎಸ್ ಪ್ರಭು, ಏನು ಕಳೆದ ದಿನ ರಾತ್ರಿ ಹಣ ಪಡಿಬೇಕು ಅಂತೇಳಿ ಗದಗ್ ಮೂಲದ ಮಂಜುನಾಥ್ ಹದ್ದನ್ನವರ್ ಮತ್ತೆ ಮುಂಡಗೋಡ್ ಮೂಲದ ಲಿಂಗದಾಳ್ ಏನು ತಂದೆ ಮಗ ಇದ್ದಾರೆ, ಇವರೆಲ್ಲರೂ ಕೂಡ ಹುಬ್ಬಳ್ಳಿಯ ಗೋಕುಲ್ ರೋಡ್ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯ ಒಂದು ಖಾಸಗಿ ಹೋಟೆಲ್ ಮುಂದೆ ಬರ್ತಾರೆ. ಆ ಸಮಯದಲ್ಲಿ ಇವರು ಹಣ ತಗೊಂಡು ವಾಪಸ್ ಹೋಗ್ತಕ್ಕಂತ ಸಂದರ್ಭದಲ್ಲಿ ಅವರನ್ನ ಪೊಲೀಸರು ರೆಡ್ ಹ್ಯಾಂಡ್ ಆಗಿ ಬಂಧಿಸಿರುವಂತದ್ದು. ಈ ಹಿಂದೆ ಈ ಮಹದೇವ್ ಲಿಂಗದಾಳ್ ಈ ಬ್ಯಾಂಕ್ ನಲ್ಲಿ ಒಬ್ಬ ಏನು ಕರ್ಮಚಾರಿಯಾಗಿ ವರ್ಕ್ ಮಾಡ್ತಿದ್ದ ಎನ್ನುವ ಮಾಹಿತಿ ಈಗ ಪ್ರಾಥಮಿಕವಾಗಿ ಗೊತ್ತಾಗಿದೆ. ಜೊತೆ ಜೊತೆಗೆ ಇವರೆಲ್ಲ ಏನೊಂದು ಮೋಡಮ್ ಇಟ್ಕೊಂಡಿದ್ರು ಅನ್ನೋದನ್ನ ಈಗಾಗಲೇ ಕಮಿಷನರ್ ಎನ್ ಶಶಿಕುಮಾರ್ ವಿವರಿಸಿದ್ದಾರೆ. ಅದೇ ರೀತಿಯಾಗಿ ಇವರು ಬ್ಯಾಂಕ್ ನ ಮ್ಯಾನೇಜರ್ ಏನಿದ್ದಾರೆ ಅವ್ರಿಗೆ ಥ್ರಿಟನ್ ಮಾಡ್ತಾ ಇದ್ದಾರೆ, ಏನು ನಿಮ್ಮ ಬ್ಯಾಂಕ್ ನ ಲೋಪದೋಷ ಇದೆ, ಅಲ್ಲಿ ಇರತಕ್ಕಂತ ಹೆಣ್ಮಕ್ಳಿಗೆ ಸೇಫ್ಟಿ ಇಲ್ಲ, ನೀವು ಕಿರುಕುಳ ಕೊಡ್ತೀರಿ, ಇದೆಲ್ಲ ಸಣ್ಣ ಪುಟ್ಟ ವಿಷಯಗಳನ್ನ ಇಟ್ಕೊಂಡು ತೀವ್ರವಾಗಿ ಹಣಕ್ಕೆ ಬೇಡಿಕೆ ಇಡ್ತಾರೆ. ಮತ್ತು ಇದೇ ವಿಚಾರವಾಗಿ ಈ ಹಿಂದೆ ಒಂದು ವರ್ಷದ ಹಿಂದೆ ಹುಬ್ಬಳ್ಳಿಯ ಉಪನಗರ ಪೊಲೀಸ್ ಸ್ಟೇಷನ್ ಅಲ್ಲಿ 10 ಕೋಟಿಗೆ ಡಿಮ್ಯಾಂಡ್ ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ಕೂಡ ಒಂದು ಕೇಸು ದಾಖಲಾಗಿತ್ತು. ಆ ಕೇಸ್ ಬೇಲ್ ಮೇಲೆ ಆರೋಪಿಗಳು ಬಂದಿದ್ರು. ಮತ್ತೆ ಈ ರೀತಿಯ ಬೇಡಿಕೆ ಇಟ್ಟಿದ್ರಿಂದ ಮತ್ತೊಂದ್ ಸಾರಿ ಇವರು ಸೂಕ್ತ ಸಾಕ್ಷ್ಯಾಧಾರಗಳನ್ನ ಪೊಲೀಸರಿಗೆ ನೀಡಿದ್ದರಿಂದ ಈಗ ಪೊಲೀಸರು ದಿಟ್ಟವಾಗಿ ಒಂದು ಕ್ರಮ ಕೈಗೊಂಡಿದ್ದಾರೆ. ಜೊತೆ ಜೊತೆಗೆ ಈ ರೀತಿಯಾಗಿ ಯಾರೇ ಬ್ಲಾಕ್ ಮೇಲ್ ಮಾಡಿದ್ರು ಮತ್ತು ಹಣಕ್ಕೆ ಬೇಡಿಕೆ ಇಟ್ರು ಇನ್ ಮುಂದೆ ತಾವು ಸ್ಥಳೀಯ ಪೊಲೀಸರನ್ನ ಸಂಪರ್ಕಿಸಿ ಒಂದು ರಕ್ಷಣೆಯನ್ನ ಪಡೀರಿ ಎನ್ನುವ ಮಾಹಿತಿಯನ್ನು ಕೂಡ ಕಮಿಷನರ್ ಅವರು ನೀಡಿದ್ದು. ಇದೀಗ ಪ್ರಕರಣ ವಿಚಾರಣೆ ಆರಂಭವಾಗಿದೆ. ಒಟ್ಟು ಈಗ 5 ಜನ ಆರೋಪಿಗಳನ್ನ ಬಂಧಿಸಲಾಗಿದೆ. ಅದರಲ್ಲಿ 2 ಜನ ಆರೋಪಿಗಳೇನಿದ್ದಾರೆ ಅವರು ಡ್ರೈವರ್ ಆಗಿ ಇಲ್ಲಿ ಬಂದಿರತಕ್ಕಂಥವ್ರು, 3 ಜನ ಪ್ರಮುಖ ಆರೋಪಿಗಳು. ಇನ್ನು ಜೊತೆಗೆ ಇದರಲ್ಲಿ 4 ಜನ ಶಾಮೀಲಾಗಿದ್ದಾರೆ ಎನ್ನುವ ಆರೋಪ ಕೂಡ ಕೇಳಿ ಬರ್ತಾ ಇದ್ದು, ಪೊಲೀಸ್ ತನಿಖೆಯಲ್ಲಿ ಅವರನ್ನ ಬಂಧಿಸಲಾಗತ್ತಾ ಅಥವಾ ವಿಚಾರಣೆ ಒಳಪಡಿಸ್ತಾರ ಅಂತಾನೂ ಕೂಡ ಕಾದು ನೋಡ್ಬೇಕಾಗತ್ತೆ ಪ್ರಭು.
ಮಲ್ಲಿಕ್, ಈಗ ಹಿಂದೆ ಕೂಡ ಇದೇ ತರದ ಕೇಸ್ಗಳು ದಾಖಲಾಗಿತ್ತು. ಇನ್ನು ಮುಂದೆ ಈ ತರ ವಂಚನೆ ಒಳಗಾಗಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಈಗ ಏನೇನು ಮುನ್ನೆಚ್ಚರಿಕಾ ಕ್ರಮಗಳನ್ನ ತೆಗೆದುಕೊಂಡಿದ್ದಾರೆ, ಅದರ ಜೊತೆಗೆ ಹೇಗೆ ಇವರು ಸುಲಿಗೆ ಮಾಡ್ತಾ ಇದ್ರು?
ಖಂಡಿತವಾಗ್ಲೂ ಪ್ರಭು, ಏನು ಹುಬ್ಬಳ್ಳಿ ಧಾರವಾಡದಲ್ಲಿ ಎನ್ ಶಶಿಕುಮಾರ್ ಕಮಿಷನರ್ ಆಗಿ ಬಂದ ನಂತರ ಹಲವಾರು ಪ್ರಕರಣಗಳನ್ನ ಭೇದಿಸಿರುವುದನ್ನ ನಾವಿಲ್ಲಿ ನೋಡಿದ್ದೀವಿ. ಅದೇ ಜೊತೆಗೆ ಜನರಿಗೆ ಸಾರ್ವಜನಿಕವಾಗಿ ಮನವಿಯನ್ನ ಸತತವಾಗಿ ಮಾಡ್ತಾನೆ ಬಂದಿದ್ದಾರೆ. ಯಾವುದೇ ರೀತಿಯ ಬೆದರಿಕೆ ಬರ್ಲಿ ಅಥವಾ ಡಿಜಿಟಲ್ ಅರೆಸ್ಟ್ ನಂತ ಪ್ರಕರಣಗಳಾಗ್ಲಿ ಅಥವಾ ಸೈಬರ್ ವಂಚನೆ ಆಗಿರ್ಲಿ ಅಥವಾ RTI ಕಾರ್ಯಕರ್ತರ ಸೋಗಿನಲ್ಲಿ, ಸಂಘಟನೆ ಸೋಗಿನಲ್ಲಿ ಹಣಕ್ಕೆ ಡಿಮ್ಯಾಂಡ್ ಇಟ್ಟರೆ ನೀವು ಕೂಡಲೇ ಪೊಲೀಸ್ ಸ್ಟೇಷನ್ಗೆ ಹೋಗಿ ಮಾಹಿತಿಯನ್ನು ಕೊಡಿ ಮತ್ತು ಕೇಸ್ ದಾಖಲಿಸಿ ಅಂತಾನೆ ಹೇಳ್ತಾ ಇದ್ದಾರೆ. ಅದೇ ರೀತಿಯಾಗಿ ಈಗಲೂ ಕೂಡ ಹೇಳಿದ್ರು. ಮತ್ತು ಇದಕ್ಕೆ ಪೂರಕ ಎಂಬಂತೆ ಏನು ಸಮೃದ್ಧಿ ಕೋಆಪರೇಟಿವ್ ಸೊಸೈಟಿಯ ಬ್ಯಾಂಕ್ ನ ನಿರ್ದೇಶಕರೇನಿದ್ರು ಅವರು ದೂರನ್ನ ದಾಖಲಿಸಿದ್ರು. ದೂರಿನ ಜೊತೆಗೆ ಸಾಕ್ಷಿ ಆಧಾರಗಳನ್ನು ಕೂಡ ಕೊಟ್ಟಿದ್ರು. ಏನು ಲಿಂಗದಾಳ್ ಮತ್ತೆ ಹದ್ದನ್ನವರ್ ಇವರಿಬ್ಬರು ಕೂಡ ಸಂಭಾಷಣೆ ನಡೆಸಿರುವುದು ದೃಢಪಟ್ಟಿದೆ. ಇದರೆಲ್ಲ ಜೊತೆ ಜೊತೆಗೆ ಒಬ್ಬ ಮಧ್ಯವರ್ತಿಯ ಜೊತೆ ಇವರು ಮಾತನಾಡಿ ಹಣಕ್ಕೆ ಬೇಡಿಕೆ ಇಟ್ಟಿದ್ರು.
ಮೊದಮೊದಲು 10 ಕೋಟಿ ಬೇಡಿಕೆ ಇಡ್ತಾರೆ ಒಂದು ವರ್ಷದ ಹಿಂದೆ, ನಂತರ 1.5 ಕೋಟಿ ಬೇಡಿಕೆ ಇಡ್ತಾರೆ. ತದನಂತರ 55 ಲಕ್ಷ ಕೊಟ್ಬಿಡಿ, ನಾವು ಸೆಟಲ್ ಮಾಡ್ಕೋತೀವಿ, ನಿಮ್ ಸುದ್ದಿಗೆ ಬರಲ್ಲ ಅಂತೇಳಿ ಹಣಕ್ಕೆ ತೀವ್ರವಾಗಿ ಬೇಡಿಕೆ ಇಡ್ತಾರೆ. ಮತ್ತೆ ಕನಿಷ್ಠ ಪಕ್ಷ 35 ಲಕ್ಷ ನೀವು ಕೊಡ್ಲೇಬೇಕು ಎನಿ ಕಂಡೀಷನ್ ಇವತ್ತು ಅಂತೇಳಿ ನಿನ್ನೆ ದಿನ ಬರ್ತಾರೆ. ಆ ಸಂದರ್ಭದಲ್ಲಿ ಇವರು 1,75,000 ರೂಪಾಯಿ ತಗೊಂಡು ಹೋಗಿ ಇದೇ 55 ಲಕ್ಷ ಇದೆ ಅಂತ ಹೇಳಿದಂತ ಸಂದರ್ಭದಲ್ಲಿ ಅವಾಗ ಆರೋಪಿಗಳನ್ನ ಪಡೆಯಕ್ಕೆ ಸಂದರ್ಭದಲ್ಲಿ ಅಲ್ಲಿ ಸಂಘರ್ಷ ಉಂಟಾಗುತ್ತೆ. ಸಂಘರ್ಷ ಉಂಟಾದಂತ ಸಂದರ್ಭದಲ್ಲಿ ಕೂಡಲೇ ಪೊಲೀಸರು ಬಂದು ಎಲ್ಲರನ್ನೂ ವಶಕ್ಕೆ ಪಡಿತಾರೆ. ವಶಕ್ಕೆ ಪಡೆದಂತ ಸಂದರ್ಭದಲ್ಲಿ ದೂರು ಮೊದಲೇ ದಾಖಲಾಗಿರೋದ್ರಿಂದ ಇವರನ್ನ ಬಂಧಿಸಿ ವಿಚಾರಣೆಗೆ ಒಳಪಡಿಸಿರುವಂತದ್ದು. ಮತ್ತು ಇತ್ತೀಚೆಗೆ ಏನು ಪ್ರಮುಖವಾಗಿ ಉತ್ತರ ಕರ್ನಾಟಕದ ಭಾಗಗಳಲ್ಲಿರ್ತಕ್ಕಂಥ ಕೋಆಪರೇಟಿವ್ ಸೊಸೈಟಿ ಆಗಿರ್ಬೋದು ಅಥವಾ ಹಣಕಾಸಿನ ಸಂಸ್ಥೆಗಳ ಮೇಲೆ ನಿರಂತರವಾಗಿ ಈ ರೀತಿಯಾಗಿ ದಾಳಿಗಳು ಆಗ್ತಾ ಇವೆ. ನಕಲಿ ಒಂದು ಸಂಘಟನೆ ಹೆಸರಿನಲ್ಲಿ ಮತ್ತೊಂದು ಹೆಸರಿನಲ್ಲಿ ನಿರಂತರವಾಗಿ ಒಂದು ಹಣಕ್ಕೆ ಬೇಡಿಕೆ ಇಡ್ತಾರೆ. ಇದಕ್ಕೆ ಕಾನೂನು ಮೊರೆ ಹೋಗ್ಬೋದು ಎನ್ನುವ ನಿರ್ದೇಶನವನ್ನ ಮತ್ತು ಪಕ್ಕಾ ಉದಾಹರಣೆಯನ್ನ ಹುಬ್ಬಳ್ಳಿ ಧಾರವಾಡ ಪೊಲೀಸರು ನೀಡಿದ್ದಾರೆ. ಪ್ರಭು,
ಈಗ ಮತ್ತೊಂದು ಕಡೆ ಪದೇ ಪದೇ ಈ ತರದ ವಂಚನೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಎಷ್ಟೇ ಅರಿವು ಮೂಡಿಸಿದ್ರು ಕೂಡ ಇಂತಹ ವಂಚನೆಗೆ ಒಳಗಾಗ್ತಾ ಇದಾರಲ್ಲ, ಯಾಕೆ, ಏನು ಎತ್ತ ಅಂತ?
ಕೆಲವೊಂದಿಷ್ಟು ಸೊಸೈಟಿಗಳಲ್ಲಿ ಅಥವಾ ಹಣಕಾಸಿನ ಸಂಸ್ಥೆಗಳಲ್ಲಿ ಕೆಲವೊಂದಿಷ್ಟು ಲೋಪದೋಷಗಳು ಸಾಮಾನ್ಯವಾಗಿ ಕಂಡು ಬರ್ತದೆ. ಮತ್ತೆ ಕೋಆಪರೇಟಿವ್ ಸಂಸ್ಥೆಗಳಲ್ಲಿ ಯಾವುದೇ ರೀತಿ ದೋಷಗಳು ಇರೋದಿಲ್ಲ, ಎಲ್ಲವೂ ಸರ್ಕಾರಿ ಅಧಿನಿಯಮದಲ್ಲಿ ಕರೆಕ್ಟ್ ಆಗಿ ನಡ್ತಕ್ಕಂತಹದ್ದೇ ಜಾಸ್ತಿ ಆಗಿರುತ್ತೆ. ಒಂದೊಂದು ಕಡೆ ಈ ಬ್ಯಾಂಕ್ಗಳೇನಿದ್ವಿ ಇವು ಕೂಡ ಮೂಲ ಕಚೇರಿ ರಾಜ್ಯದ ಯಾವುದೋ ಒಂದು ಮೂಲೆಯಲ್ಲಿ ಇರುತ್ತೆ. ಈಗ ನಾವು ಉದಾಹರಣೆಗೆ ತೆಗೆದುಕೊಳ್ಳೋದಾದ್ರೆ ಸಮೃದ್ಧಿ ಕೋಆಪರೇಟಿವ್ ಸೊಸೈಟಿ ಬೆಂಗಳೂರು ಮೂಲದ್ದು ಮತ್ತು ರಾಜ್ಯವ್ಯಾಪಿ ತನ್ನ ವಿವಿಧ ಶಾಖೆಗಳನ್ನ ಹೊಂದಿದೆ. ನಿರಂತರವಾಗಿ ಒಂದು 15 ವರ್ಷಕ್ಕೂ ಹೆಚ್ಚಿನದಾಗಿ ಇಲ್ಲಿ ಸೇವೆಯನ್ನ ಒದಗಿಸ್ತಾ ಇದ್ದಾರೆ. ಇಷ್ಟು ಸೇವೆ ಒದಗಿಸಿದ್ರು ಕೂಡ ಇವರಿಗೆ ನಿರಂತರವಾಗಿ ಇವರು ಥ್ರೆಟನ್ ಮಾಡ್ತಾ ಇದ್ರು. ಇವರು ಯಾಕೆ ಥ್ರೆಟನ್ ಮಾಡ್ತಾ ಇದ್ರು ಅನ್ನೋ ಪ್ರಶ್ನೆ ಸಹಜವಾಗಿ ಉದ್ಭವಿಸುತ್ತೆ. ಇವರು ಏನೊಂದು ಈ ಗುಂಪಿತ್ತು, ಈ ಗುಂಪಿನಲ್ಲಿ ಕೆಲವರು ಈ ಹಿಂದೆ ಈ ಬ್ಯಾಂಕ್ನಲ್ಲಿ ಕೆಲಸಗಾರರಾಗಿ ವರ್ಕ್ ಮಾಡಿದ್ರು. ಸೊ ಹೀಗಾಗಿ ಇವರು ಅದೇ ವಿಷಯಗಳನ್ನ ಇಟ್ಕೊಂಡು ಬ್ಯಾಂಕ್ನ ಏನು ನಿರ್ದೇಶಕರಿದ್ದಾರೆ ಮತ್ತು ಸಿಬ್ಬಂದಿಗಳಿದ್ದಾರೆ, ಮೃದು ಸ್ವಭಾವದವರಿದ್ದಾರೆ, ಇವರನ್ನ ಬೆದರಿಸಿ ಅಥವಾ ಹೆದರಿಸಿ ಈ ತರ ಸುಲಿಗೆ ಮಾಡ್ಬೋದು ಎನ್ನುವ ಯೋಜನೆಯನ್ನ ಹಾಕೋತಾರೆ. ಹಾಕೊಂಡು ಅದೇ ರೀತಿಯಾಗಿ ಇವರು ಅವರ ಪ್ಲಾನ್ ನ ಎಕ್ಸಿಕ್ಯೂಟ್ ಮಾಡ್ಕೊಳ್ಳಿಕ್ಕೆ ಹೋಗ್ತಾರೆ. ಈ ಸಂದರ್ಭದಲ್ಲಿ ಅವರಿಗೆ ಕಾನೂನು ಸಲಹೆ ಪಡೆದು ದೂರು ದಾಖಲಿಸಿದ್ರು ಕೂಡ ಅದಕ್ಕೂ ಕೂಡ ಇವರು ಇದು ಮಾಡೋದಿಲ್ಲ.
ಓಕೆ, thank you Malik ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.